ನಮಸ್ತೆ, welcome back to my YouTube channel. ಇವತ್ತು ರವೆ ಉಂಡೆ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತಿದ್ದೀನಿ. ಫಸ್ಟು ಒಂದು ಅರ್ಧ ಕಪ್ಪು ಚಿರೋಟಿ ರವೆ, ಕೊಬ್ಬರಿ ಒಂದು ಅರ್ಧ ಭಾಗ, ಸಕ್ಕರೆ ಒಂದು ಬೌಲಷ್ಟು, ಡ್ರೈ ಫ್ರೂಟ್ಸ್, ಏಲಕ್ಕಿ ಪುಡಿ, ತುಪ್ಪ. ಫಸ್ಟು ಒಂದು ಪ್ಯಾನ್ನ ಇಟ್ಟು ಚಿರೋಟಿ ರವೆನ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಕಡೆ ಹಾಲನ್ನ ಕಾಯಕ್ಕಿಡೋಣ. ಈ ರವೆನ ತುಂಬ ಕಮ್ಮಿ ಉರಿಲಿ ಫ್ರೈ ಮಾಡ್ಕೊಬೇಕು. ತುಂಬ ಜಾಸ್ತಿ ಉರಿ ಕೊಟ್ಟರೆ ಸೀದೋಗ್ಬಿಡುತ್ತೆ. ನೋಡಿ, ಇಷ್ಟಾದರೂ ಸಾಕು. ನೆಕ್ಸ್ಟು ತುಪ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ನ ಆಫ್ ಮಾಡಿಕೊಂಡು ಏಲಕ್ಕಿ ಪುಡಿ, ಸಕ್ಕರೆ, ನೀವು ಬೇಕಾ ಸಕ್ಕರೆನ ರುಬ್ಬು ಬೇಕಾದ್ರೆ ಹಾಕೊಬೋದು, ಕೊಬ್ಬರಿ, ಡ್ರೈ ಫ್ರೂಟ್ಸ್ ಇಷ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸಿಂಪಲ್ ಮತ್ತು ತುಂಬ ಈಸಿ. ನೆಕ್ಸ್ಟು ಹಾಲು ಹಾಕ್ಕೊಂಡು ಕಲಕಿಸ್ಕೊಳ್ಳಿ. ತುಂಬ ದಪ್ಪ ಉಂಡ ಬೇಡ, ಸಣ್ಣ ಸಣ್ಣಕ್ಕಾದರೂ ಸಾಕು. ನೋಡಿ, ಇಷ್ಟಾದರೂ ಸಾಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.